ಎಣಿಸ್ತಾ ಇಲ್ಲ, ನೋಡ್ತಾ ಇದ್ದೀನಿ ಯಾವ್ದಾದ್ರು ಎರಡು ಸಾವಿರ ರೂಪಾಯಿ ನೋಟ್ ಐತೆ. ನಿನ್ನ ವಿಯೆಟ್ನಾಂ ಟ್ರಿಪ್ಪಲ್ಲಿ ಏನಾದ್ರು ಶಾಪಿಂಗ್ ಮಾಡ್ಕೊ. ಸಾಯಂಕಾಲ ಎಷ್ಟು ಜನ ಬರ್ತಾರೆ? ಏನಕ್ಕೆ ಕಿಸಾನ್ ಬಳೆ?
ಇಲ್ಲ ದೀಪ.
ಸೊ ಗೈಸ್, ನೆಕ್ಸ್ಟ್ ಡೇ ಆಯಿತು, ಹಬ್ಬ ಆಯಿತು, ಪೂಜೆ ಆಯಿತು, ತಿಂಡಿ ಆಯಿತು. ಏನೂ ರೆಕಾರ್ಡ್ ಮಾಡೋಕ್ಕಾಗಿಲ್ಲ because ತುಂಬ ಬಿಸಿ ಇದ್ದೆ ಎಲ್ಲ. ಇವಾಗೆಲ್ಲ ಪೂಜೆ ಮುಗಿಸ್ಕೊಂಡು ಹೊರಟೋಣ ಹೊರಡೋಣ ನೋಡ್ರಿ. ಇದನ್ನ ಹೋಗಿ ಇಲ್ಲಿ ಸ್ಟಿಕ್ ಮಾಡಿಟ್ಟು ಆಯ್ತಾ ದೀಪು ಪೂಜೆ?
ಹ್ಞೂ.
ಎಲ್ಲಿ ತೋರ್ಸು ನಿನ್ನ.
ಹ್ಞೂ.
Hello guys.
What guys? Guys guys ಅಂದರೆ?
ನೀನು ಹೇಳ್ತಾ ತಾನೆ ವಿಡಿಯೋ ಮಾಡೋಕೆ?
ಹ್ಞೂ.
ಇವಾಗ ವಿಡಿಯೋ ಮಾಡ್ತಾ ಇದೆಯಾ ತಾನೆ, ಅದಕ್ಕೆ.
ಹ್ಞೂ, Full ready. Happy ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಎಸ್.
ಆಮೇಲೆ ಪಂಚ ಹಾಕತ್ತೀನಿ ನಾನು.
ಎಲ್ಲದಕ್ಕೂ ಯಾಕೋ ಸುಮ್ಮ ಸುಮ್ಮನೆ ನಗಿತ್ಯಾ?
ನಂಗೆ ಇಷ್ಟ ನಾನು ಗುಂಡ.
ಅಲ್ಲ. ಸೊ ನಾನೇನು ಲಕ್ಷ್ಮಿ ಇಟ್ಟಿಲ್ಲ.
ಯಾಕಂದ್ರೆ ನಾನು ಸ್ಪೈಡರ್ ಎಲ್ಲೋ ಕ್ಲೈಂಬ್ ಮಾಡ್ಬೋದು.
ಏಯ್, ಅದ್ಮೇಲೆ ಹತ್ಬಾರ್ದು.
ಅಲ್ಲಿ.
ನೋಡಿ ಬಂದಿತ್ತು ಪಂಚೆ ರವೆ ಉಂಡೆ ನಾನೇ ಮಾಡಿರೋದು ಮನೆಯಲ್ಲಿ.
ನೋಡ್ರಿ ನೋಡ್ರಿ, ಇವನೇ ನೋಡ್ರಿ. ಓ ವಾವ್. ಹಾಂ, ಎಲ್ಲ ನೀನೇ ಮಾಡಿರೋದು?
ಇಲ್ಲ, ನಮ್ಮ ಮಮ್ಮಿ ಮಾಡಿರೋದು ಆ್ಯಕ್ಚುಲಿ.
ಹಾಂ.
ಬೇಡ ಬೇಡ ಅಂದರೂ ಮಾಡೋರು. ಯಾಕೆ?
ಇದು
ಇದು ಒಬ್ಬಟ್ಟು ಅದ್ದಿಗೆ, ಅದ್ದಿಸ್ ಫೇವ್ರೆಟ್.
ಒಬ್ಬಟ್. This favourite ಒಬ್ಬಟ್. ಏಯ್,
ಹ್ಞೂ, ಸಾಕು.
ಫಸ್ಟು ಈಸ್ಟರ್ನ್ ನೋಡ್ಕೊಬೇಕು.
ಅಯ್ಯ, ತಿನ್ನೋದೆಲ್ಲ ಫೋಟೋ ಹಿಡಿಬೇಡ ತೇಜು, ಪಾಪ.
ಒಂದೊಂದೇ ಒಂದೊಂದೇ.
ಯಾಕಮ್ಮ ದೃಷ್ಟಿ ಆಗುತ್ತಾ? ಯಾರು ದೀಪುಗೆ ಡ್ಯಾಡಿಗ?
ನಾನು ಹೆಂಗಿದ್ದೀನಿ ತೆಗಿ.
ಹಿಂಗೆ ಕಷ್ಟಪಡೋ ಹಿಂಗೆ ನೀವು ಬೆಳಗ್ಗೆಯಿಂದ ಮಾಡಿ ಮಾಡಿ
ಎಲ್ಲ ಸೀರೆ ಕಟ್ಕೊಂಡು ಎಲ್ಲ ಮಾಡ್ಬಿಟ್ಟು
ಮನೆ ಮಟನ್ ಟೇಸ್ಟ್ ಮಾಡ್ಬಾ, ಚೆನ್ನಾಗೈತೆ.
ಆ ಬ ಅಡುಗೆ ಮಾಡೋದು.
ಅಲ್ಲಿ ಕೇಳ್ಕೊಂಬರ್ಲಾ?
ಏಯ್, ಮೊಬೈಲ್ ಆಡ್ತಾ ಇದೆಯಾ?
ಇಲ್ಲ ಇಲ್ಲ, ಬಿಡೋದಲ್ಲ. ಬಾ ಇಲ್ಲಿ, ಬಾ ಇಲ್ಲಿ, ಬಾ ಇಲ್ಲಿ, ಬಾ ಇಲ್ಲಿ.
ದೀಪು, ಬಾಳೆಹಣ್ಣು ಬೇಕಾ?
ಈಗ ಇದು ನೋಡಿ, ಆಯ್ತಾ?
ನೋಡು.
ಆಮೇಲೆ ಇಲ್ಲಿ ಇಟ್ಕೊಬೇಕು ಹಿಂಗೆ ನೋಡು, ಹಿಂಗೆ.
ಸಾಯಂಕಾಲ ಎಷ್ಟು ಜನ ಬರ್ತಾರೆ? ಏನಕ್ಕೆ ಕಿಸಾನ್ ಬಳೆ?
ಇಲ್ಲ ದೀಪ, ನಮ್ಮ ಮಾವನು
ನಮ್ಮ ಡ್ಯಾಡಿ ಒಂದಿನ ಅದ್ದಿ ಅಂದ ಬಾಳೆಹಣ್ಣು ಇಷ್ಟ ಅಂತ, ಅದಕ್ಕೆ ಬಾಳೆಹಣ್ಣುಗಳು ತಂದ್ಬಿಟ್ಟಿದ್ದ, ತಿಂದ್ನು ಅಂತ.
ಇಷ್ಟಲ್ಲಿ
ಬಿಡಿಸ್ಕೋ ಬೇಗ.
ಹಿಂಗೆ ಮಾಡಿದ್ರೆ ಪ್ರೆಸ್ ಮಾಡು, ಹಿಂಗೆ ಬರ್ತದೆ. ಇವಾಗ ಇದನ್ನ ಮಾಡಿದ್ರೆ ಒಳಗೆ ಬರ್ತದೆ.
ಅದ್ದಿ
ಇವನೇನಿದೆ, ಎರಡು ದಿವಸ ಖಾಲಿ ಮಾಡ್ತಾನಂತ.
ಇದು ಬಿಟ್ಬಿಡ, ಅದು ಅದು ಬಿಡು, ಇದು
ಹಾಂ, ಅವನಿಗೆ ಇಷ್ಟ ಬಾಳೆಹಣ್ಣು.
ಇದ್ರೆ ಮನೆಯಲ್ಲಿ ಒಂದೊಂದೇ ಒಂದೊಂದೇ ಎತ್ಕೊಂಡು ತಿಂದಿರ್ತಾನೆ.
ಅದ್ದಿ ಬಾಳೆಹಣ್ಣು ಬೇಕಾ? ಅದ್ದಿ ಬಾಳೆಹಣ್ಣು ನೋ ಅನ್ನಲ್ಲ ಇವತ್ತು.
ನೋಡು.
ತಿಂದ ಕಿತ್ಕೊಂಡು.
ಹ್ಞೂ,
ಯಾಕೆ ಡ್ಯಾಡಿ ಇಷ್ಟೊಂದು ಬಾಳೆಹಣ್ಣು ತಂದಿದ್ದೀರಾ?
ಮೊಮ್ಮಗಳಿಗೆ ಇಷ್ಟ ಅಲ್ಲ ಅದಕ್ಕೆ.
ಏ, ಇಲ್ಲಿ ನೋಡು, ಇಷ್ಟು ಚಿಕ್ಕ ಬಾಳೆನು.
ಇಲ್ಲ ಇಲ್ಲ ನೋಡ ಇಲ್ಲಿ.
ಕಾಸು.
ಅದ್ವೈತ್ ಬಾಳೆ,
ಇದನ್ನ ಇಲ್ಲೆಲ್ಲಾನ ಇಡೋಣ ಅನ್ಸ್ತೈತೆ ನನಗೆ.
ಯಾಕೆ ಇಷ್ಟ
ಏ ಬೇಡ ಮಲ್ಲಿ.
ಏನಂದೆ?
ಬೇಬಿ ಬಾಳೆಹಣ್ಣು.
ಬೇಬಿ ಬಾಳೆಹಣ್ಣು. ಓಹೋ,
ಇಷ್ಟು ಚಿಕ್ಕದೈತೆ ಅಮ್ಮ.
ಮತ್ತೆ ಬೇಬಿನ ಸಾಯಿಸ್ಬಿಟ್ಟಲ್ಲ ನೀನು ಇವಾಗ.
ಅದ್ದಿ ಥರನೇ ಇದಲ್ಲ.
ಇಂದಾ.
ಮನೆ.
ಏಯ್ ಬೇಬಿ ಬಾಳೆ ನಂಗೆ ಕೊಡು ಬೇಬಿ.
ಆಂಜನೇಯ ಕುಡಿತೀಯ ನೀನು? ಟೀ ಕುಡಿತೀಯಾ? ಬಂಗಾರಿ.
ಅವ್ನು ಕುಡಿಯಲ್ಲ.
ನಾನು ಅವನಿಬ್ರು ಯಾವಾಗ ಮಾಡ್ಕೊಂಡು ಗೊತ್ತಾ? ನಾನು ಅವನಿಬ್ರು ಮಾಡ್ಕೊಂಡು ಕುಡಿತೀವಿ.
ಭಾನುವಾರನ?
ಕೇಳ್ಬೇಕಾದ್ರೆ ಅವನ್ನ. ಏಯ್, ನಾವಿಬ್ರು ಟೀ ಮಾಡ್ಕೊಂಡು ಕುಡಿಯಲ್ಲ, ಅಮ್ಮ ಮಲ್ಕೊಂಡಿದ್ದಲ್ಲ.
ಹಾಂ, ಕೇಳಲ್ಲ. ಚೆನ್ನಾಗಿ ಮಾಡಿದ್ದೀರಾ, ಕುಡಿಬೋದಾ ಇಲ್ಲ? ಫಸ್ಟ್ ಟೈಮ್ ನಮ್ಮ ಡ್ಯಾಡಿ ಟೀ ಕೊಡ್ತಾ ಇಲ್ಲ.
ಚೆನ್ನಾಗೈತೆ ಕುಡಿ, ಸೂಪರ್ ಆಗೈತೆ.
ಜಾಸ್ತಿ ಬೆಲ್ಲ ಹಾಕಿರ್ತಾರಷ್ಟೆ.
ಏನಿಲ್ಲ, ಕುಡಿದು ನೋಡು, ಆಮೇಲೆ ಹೇಳ್ಬಿಟ್ಟು ಹೇಳು.
ಆಮೇಲಾಗಿ ಹಾಯ್ ಗಾಯ್ಸ್ ಅಲ್ಲ, ಅಲ್ಲ ನಿಮ್ಮೆಲ್ಲರಿಗೂ ಇಷ್ಟ ಆದ್ರೆ.
ಹಾಂ, ಮೇಘ ಇಂಗ್ಲೀಷ್ ಮಾತಾಡ್ತಾರೆ.
ಅವನೇ ನಗ್ತವನೆ, ಅವನೇ.
ನೀನು ಹೇಳು ಚಿನ್ನಿ, ಸಬ್ಸ್ಕ್ರೈಬ್ ಮಾಡಿ ಅಂತ.
ನೀ ನೀ ಹಾಂ ಚಿನ್ನಿ ಕುಟ ಹೇಳ್ಸ್ಬಿಡ್ರಿ.
ಅದೇ ನೀನು ಹೇಳು ನೋಡೋಣ.
ಏ ಹೇಳ, ಅತ್ತೆ ಚಾನಲ್ಗೆ ಸಬ್ಸ್ಕ್ರೈಬ್ ಅಲ್ಲ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ ಅನ್ನು ಹೇಳು.
ಹಾಂ
ಅತ್ತೆಗೆ
ಅತ್ತೆಗೆ ಮಾಡ್ಬಿಡಿ.
ಹಾಂ, ಅಲ್ಲಿ ಬರಲ್ಲ, ಅತ್ತಾಗೆ ಹೇಳು.
ಲೈಕ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Subscribe. Got it? Yes.
Subscribe ಮಾಡಿ.
Yes.
ಬರೀ ಇವನೇ ಪರವಾಗಿಲ್ಲ ಅವಳು.
ಹಾಂ, ಸಬ್ಸ್ಕ್ರೈಬ್ ಮಾಡ್ತಾರೆ.
ಏ ಬಂಗಾರಿ ಬಂಗಾರಿ. ಇವ್ನು ಇವಂದು ವ್ಲಾಗ್ ಶುರು.
ನಾನು ಡ್ರೆಸ್ ಚೇಂಜ್ ಮಾಡ್ಬಿಟ್ಟಿದ್ದೀನಿ, ಆಂಟಿನೂ ಡ್ರೆಸ್ ಚೇಂಜ್ ಮಾಡ್ಬಿಟ್ಟಿದ್ದೀನಿ.
ಎರಡು ದಿವಸದಿಂದ ಹೆವಿ ಶೆಕೆ.
ಇಲ್ಲ ಇಲ್ಲ ಆಂಟಿ, ಇದೆ ನನ್ನ ಹತ್ರ ಎಷ್ಟೊಂದು ಕವರ್ ಇದೆ. ಅದು ನಾನು ಎಲ್ಲರ ಮನೆಗೂ ಎತ್ಕೊಂಡು ಹೋಗಿದ್ನಲ್ವಾ. ಶೆಕೆ ಅಲ್ಲ, ನಾನು ಗಾಡಿ ನಾನು ಸೀರೆ ಹಾಕೊಂಡ್ರೆ ಬಿದ್ದೇ ಹೋಗ್ಬಿಡ್ತೀನಿ, ಸಿಕ್ಕಾಪಟ್ಟೆ ಕಷ್ಟ. ಫುಲ್ ಕಾಲು ಇಡೋವಾಗ ಒಂದ್ಸತಿ ಎಕ್ಸ್ಪೀರಿಯನ್ಸ್ ಆಗಿದೆ. ನೋಡೋಣ, ಎಷ್ಟು ಮನೆಗೆ ಹೋಗಿದ್ದೀನಿ, ಎಷ್ಟು ಎಲೆ ಅಡಿಕೆ ಎಲ್ಲ ಬಾಳೆಹಣ್ಣೆಲ್ಲ ಇದೆ ವರ್ಷಕ್ಕಾಗೋಷ್ಟು.
ಹ್ಞೂ
ಈ ಸತಿ ನಮ್ಮ ವರಮಹಾಲಕ್ಷ್ಮಿ ಹಬ್ಬ ತುಂಬ ಸಿಂಪಲ್ ಆಗಿತ್ತು, ಚೆನ್ನಾಗಾಯಿತು. ಆ್ಯಂಡ್ ಆಲ್ಸೋ ಅದಾದಮೇಲೆ ಹಿಂದೆನೇ ರಕ್ಷಾಬಂಧನ್ ಬಂತಲ್ವಾ, ಸೊ ಅದಕ್ಕೆ ಅದ್ರದ್ದು ವೀಡಿಯೋನ ಇದೇ ವ್ಲಾಗಲ್ಲಿ ಹಾಕ್ತಿದ್ದೀನಿ. ಪ್ರತಿ ವರ್ಷ ಸಿರಿ ಯೂಶ್ವಲಿ ಅವ್ರ ಅಣ್ಣನಿಗೆ ಕಟ್ತಾಳೆ ರಾಖಿನ. ಈ ಸತಿ ನಾನು ಅಲ್ಲೇ ಇದ್ದೆ, ಸೊ ಹಾಗೆ ವೀಡಿಯೋ ಮಾಡಿ ಹಾಕೋಣ ಅಂತ. ಲಾಸ್ಟ್ ಇಯರ್ ಹಾಕಿದ್ನ ಹಾಕಿಲ್ಲ ಅನಿಸುತ್ತೆ, ಈ ವರ್ಷ ಹಾಕ್ತಿದ್ದೆ ನೋಡಿ ಏನು ಮಾತಾಡ್ತಾರೆ ಇಬ್ಬರು ಅನ್ನೋದನ್ನ.
ಕೂದಲು ಇಟ್ಕೊಂಡಿದ್ಯಾ?
ಇಲ್ಲ, ಅದೇನಿಲ್ಲ.
ಅಷ್ಟು ಕೂದಲು ಶೇವ್ ಮಾಡ್ಕೊ.
Happy Raksha Bandhan.
No, thank you, thank you.
You should be lucky to have a sister like me.
ಹಾಂ, yeah, I know
ನನ್ನಂತ ಮುದ್ದವಾಗಿರೋ ಮಗು. ಎಲ್ಲಿ
I know I know I know.
ಎಲ್ಲ ಅವಳೇ ಹೇಳ್ಕೊಂಬಿಡ್ತಾಳೆ.
ಆ ವಿಡಿಯೋ ಎಲ್ಲಿ ಸಿಕ್ತು ಹೇಳ್ದಾ? ಆ ವಾಟ್ಸಪ್ಪಲ್ಲಿ ಕಳಿಸಿದ್ದು.
ಗೊತ್ತು, ಸ್ನ್ಯಾಪ್ಚಾಟಲ್ಲಿ ಯಾವಾಗ ಕಳ್ಸಿರ್ತಾರೆ ನಿಮಗೆ.
ನಾನೇ ಹೇಳಿದ್ದು, ನಾನು ಹಂಗೆ.
ಏನು ಹೇಳಿ? ಅಲ್ಲ, ನಾನು ಇವ್ರಿಗೆ ವಿಡಿಯೋ ಒಂದು ಕಳಿಸಿದ್ದೆ, ಸೆಲೆಬ್ರಿಟಿಯಿಂದ ವಿಶ್ ಮಾಡೋದು.
ಓ, ಅದು ಅದು ಎ I generated ಅನ್ಕೊಂತೀನಿ.
ಏ ಸಿರಿ,
ನಾನೇನೋ ಬಕ್ರಾ ಮಾಡ್ಬೋದಂತ ಅನ್ಕೊಂಡೆ.
ನಮ್ಮ ಥರ ಅನ್ಕೊಂಡಿದ್ಯಾ?
ಹಾಂ, ಎ I ಬಂದಿದೆ.
ಎಲ್ಲೆಲ್ಲಿ ಬಂದಿದ್ದದು?
ಹಾಂ,
ಝೊಮ್ಯಾಟೊ ಆರ್ಡರ್ ಮಾಡಾಗ ಅಲ್ಲೇ ಕಸ್ಟಮೈಸೇಷನ್ ಇತ್ತು.
ಏಯ್ ದೀಪು, ಏ ದೀಪು, ತಂದಿಲ್ವಾ ನೀನು?
ಓ ಹಂಗ. ಏನು ಅವಳೇ ಇಲ್ಲಲ್ಲ, she has to be like, you have to be lucky to have a sister like me.
ಏನಾದ್ರು ತಗೊಂಡು ಬಂದಿದ್ಯಾ?
ನೋಡು, ಏನು ಕೇಳಲ್ಲ ನನ್ನ ತಂಗಿ.
ಕೊಡು ಕೊಡು.
ಈ ಥರ ಆ್ಯಕ್ಚುಲಿ ಸಿಸ್ಟರ್ ಯಾರಿಗಾನ ಇರ್ತಾರಾ?
ಆ್ಯಕ್ಚುಲಿ ಅದು ಮರ್ತೋಗ್ಬಿಟ್ಟೆ.
ಟ್ಯಾಕ್ಸು ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾರಪ್ಪ ಇವತ್ತೆಲ್ಲ, ಟ್ಯಾಕ್ಸ್ ಕಲೆಕ್ಷನ್ ಡೇ. ನೋಡಿ, ನಮ್ಮ ನಮ್ಮ ತಂಗಿ ಎಷ್ಟು ಲಕ್ಕಿ, ನಾನು ನನ್ನಷ್ಟು ಲಕ್ಕಿ ಯಾರೂ ಇಲ್ಲ ಈ ಥರ.
ಆ್ಯಕ್ಚುಲಿ ಇಂಡೈರೆಕ್ಟಾಗಿ ಹೇಳೋರೆ ನಂಗೆ ಕೇಳೋಕ್ಕೆ ಮನ್ಸು ಬರ್ತಾ ಇಲ್ಲ.
ಹಾಂ,
ಇಲ್ಲ, ನಾನು ಹಂಗೆ ತಾನೆ, ನಾನು ಮುದ್ದುವಾಗಿರೋ ಎಲ್ಲಿ ಕೇಳ್ತೀನಿ ಹೇಳು.
ಆಲ್ರೆಡಿ ಬೆವರ್ತಾ ಇದೆಯಾ? ನಡಿ, ಆಫೀಸ್ ಟೈಮ್ ಆಯಿತು.
ನಾನು ಆ್ಯಕ್ಚುಲಿ ನಾನು ಜಾಸ್ತಿ
ಶೇಕ್ ಫ್ಯಾನ್ ಆಫ್ ಮಾಡ್ಬಿಟ್ಟೆ ನಾನು ಇವಾಗ ತಾನೇ ಜಸ್ಟು.
ಬಾ ಬಾ ಬಾ.
ಏಯ್
ಯಾವಾಗ ಇರೋದು ವಿಯೆಟ್ನಾಮು?
ನವೆಂಬರ್.
ನವೆಂಬರಾ? ಫಿಕ್ಸ್ ಆಯ್ತಾ?
ಫ್ಲೈಟ್ ಟಿಕೆಟ್ಸು ಬುಕ್ ಆಯ್ತು.
ನಾವು ಓಟ್ ಬಂದ್ಮೇಲೆ.
ಪರವಾಗಿಲ್ಲ, ನೆನ್ಪಿಡ್ಕೊಂಡವನೆ, ನಾನು ನೆನ್ಪು ಮಾಡಿಲ್ಲ ಅಂದ್ರೂ.
ಹ್ಞೂ, ವಾ, ಜನ ಜನ ಕಾಂಚನ.
ಏಯ್ ಎಣ್ಸ್ಬೇಡ ದೀಪು, ಎಣ್ಸ್ಬೇಡ, ಹಂಗೆ ಕೊಡು.
ಎಣಿಸ್ತಾ ಇಲ್ಲ, ನೋಡ್ತಾ ಇದ್ದೀನಿ ಯಾವ್ದಾನ ಎರಡು ಸಾವಿರ ರೂಪಾಯಿ ನೋಟ್ ಐತೆ ಇದರಲ್ಲಿ.
ಈಗ ಜಾಸ್ತಿ ಆಯ್ತು ಅನ್ಸಿಲ್ಲ ನಿನ್ಗೆ? ವಾ
ಹಂಗೆ
ಸರಿ, ನಿನ್ನ ವಿಯೆಟ್ನಾಂ ಟ್ರಿಪ್ಪಲ್ಲಿ ಏನಾದ್ರು ಶಾಪಿಂಗ್ ಮಾಡ್ಕೊ.
ವಾ. Thank you so much, the highest Raksha Bandhan gift, and thank you so much. ಇದೆಲ್ಲ ಯೂಸ್ ಮಾಡ್ಕೊತೀನಿ.
ಮುಂಚೆ
ಇದು ಮುಂಚೆನೆ ಕೊಟ್ಟಿದ್ದೆ.
ಮುಂಚೆ ಎರಡೆರಡು ಸಾವಿರ ಕೊಡ್ತಿದ್ದ ತಾನೆ, ಎರಡು ಸಾವಿರ ಐದು ಸಾವಿರ.
ಹೌದು, ಫೋರ್ ತೌಸಂಡ್ ಫೋರ್ ತೌಸಂಡ್
ಈ ಸತಿ ನಾನೇ ನಾನೇ ಏನೇನೋ ಪ್ಲ್ಯಾನ್ ಮಾಡಿದ್ದೆ. ಆಮೇಲೆ ನೀನು ಮೊನ್ನೆ ಸಿಕ್ಕಿದಾಗ ಹೇಳಿದ್ದಲ್ಲ ವಿಯೆಟ್ನಾಂ ಟ್ರಿಪ್ಪು ಶಾಪಿಂಗ್ ಅಂತ, ಅದಕ್ಕೆ
ನಥಿಂಗ್ ಬೀಟ್ಸ್ ಮನಿ ತಾನೇ.
ನಾನು ಫುಲ್ ಯುಟಿಲೈಸ್ ಮಾಡ್ಕೊತೀನಿ.
ಇವಾಗ ನಾನು ಬೇರೆ ಏನಕ್ಕೆ ಕೊಟ್ಟಿದ್ರು ನಿಂಗೆ ಯೂಸ್ ಆಗತ್ತೋ ಇಲ್ಲ ಯಾರಿಗೆ ಗೊತ್ತು. ಇವೆಲ್ಲ ಇಡೀ ದುನಿಯಾಗೆ ಇಲ್ಲ.
ಸಿರಿ, ಈ ತಲೆ ನಿಮ್ಮ ಅಣ್ಣ ಗೋಡಿರುತ್ತಾ ಇಲ್ಲ ನಿಮ್ಮ ಅತ್ತಿಗೆ ಹೇಳ್ಕೊಟ್ಟಿರ್ತಾರಾ?
ಮಗ
ಇಲ್ಲ, ದೀಪ ಮಾಡಿದ್ರು.
ಎಲ್ಲ
ಕ್ಯಾ ಜಿ ಅಪ್.
ಇಬ್ರು ಡಿಸ್ಕಸ್ ಮಾಡಿ ಮಾಡಿದ್ರು.
ಎನಿವೇಸ್, ನಾನು ಆ್ಯಕ್ಚುಲಿ ಡೈಲಿ ಬೆವರ್ತೀನಿ, ಅದಕ್ಕೆ ನನ್ನ ಸ್ಕಿನ್ ಅಷ್ಟು ಗ್ಲೋ ಇರೋದು.
ಹಿಂಗೆ ಬರ್ತಾ ಇದೆಯಾ?
ಎಲ್ಲ ಹೇಳ್ಬಿಡಿ.
ಹುಡ್ಗಿರ್ ಹಿಂಗೆ ಅಲ್ವಾ?
ಹುಡುಗಿರ್ ಹಂಗೆ ಹತ್ತು ರೂಪಾಯಿ ರಾಕಿ, ಹತ್ತು ಸಾವಿರ ರೂಪಾಯಿ ಕಲೆಕ್ಷನ್ನು.
ಏ ಫೋಟೋ ಫೋಟೋ
ಏನ್ ಗುರಿ? ಹಾ,
ಅಲ್ಲ, ಹತ್ತು ರೂಪಾಯಿ ರಾಖಿ ಬಿಡು. ಹತ್ತು ರೂಪಾಯಿ ಅಲ್ಲ, ಅದು ಆ್ಯಕ್ಚುಲಿ ಸ್ವಲ್ಪ ಜಾಸ್ತಿ. ಓಕೆ ಬಿಡು, ಹೋದ್ರ ಇಷ್ಟು ಇಷ್ಟು ಹತ್ತು ಕೋಟಿನೂ ಅಲ್ಲ, ಹಂಡ್ರೆಡ್ ಮಿಲಿಯನ್ ಬೆಲೆ ಬಾಳೋ ತಂಗಿ ಸಿಕ್ಕಿರೋವಾಗ ಏನು ಹೇಳು?
ಇಲ್ಲಿ ಪರವಾಗಿಲ್ಲ.
ಓಕೆ, ಫೋಟೋ ಫೋಟೋ.
ಯಾಕೆ ಸಿರಿ, ಇವಾಗ ಏನು ತಗೊಂತ್ಯಾ? ಏನು ನೋಡ್ತಾ ಇದೆ ಮೈಂಡಲ್ಲಿ?
ಆ್ಯಕ್ಚುಲಿ ನನ್ನ ಮೈಂಡಲ್ಲಿ ಬರೀ ಗಾಗಲ್ಸ್, ಬಟ್ಟೆಗಳು ಓಡ್ತಾ ಇದೆ, ಗರ್ಲಿಶ್ ಥಿಂಗ್.
ಅಲ್ಲ,
ಸಯ್ಯ, ನಾನು ಈಗಲೇ ಫುಲ್ ಕನ್ಸ್ ಕಾಣ್ತಾ ಇದ್ದೆ ಅಲ್ಲೆಲ್ಲ ಏನೇನು ತೊಗೊಬೇಕು
ಸೊ ನೀನು ಟ್ರಿಪ್ ಹೋಗೋದ್ರ ಬಗ್ಗೆ ಅಲ್ಲಿ ಹೇಳ್ತೀಯಾ ಹೇಳಲ್ಲ?
ಅಂದರೆ.
ನಿಮ್ಮ ಅಣ್ಣ ಹೇಳ್ಬಿಟ್ನಲ್ಲ ವಿಯೆಟ್ನಾಮ್ ಟ್ರಿಪ್ ಅಂತ.
ಯಾ ಯಾ
ಪೋಸ್ಟ್ಗಿನ ಸ್ಟೋರಿನೇ ಬೆಟರಾ?
ನಿಮ್ಮ ಅಣ್ಣ ಹೇಳ್ಬಿಟ್ಟಲ್ಲ ವಿಯೆಟ್ನಾಮ್ ಟ್ರಿಪ್ ಅಂತ, ನಿನ್ನ ವಿಡಿಯೋನಲ್ಲಿ ಹೇಳ್ತೀಯ ಅದನ್ನು?
ಹಾಂ, ಸೊ ಯಾ exactly, of course, yes. ನಾನು ಫುಲ್ ವ್ಲಾಗೇ ಮಾಡ್ಬೇಕು ಅಂದ್ಕೊಂಡಿದ್ದೀನಿ.
ಸೊ ವಿಯೆಟ್ನಾಮ್ ಟ್ರಿಪ್ಗೆ ಎಲ್ಲಿ ಹೋಗ್ತಾಳೆ, ಯಾರ ಜೊತೆ, ಯಾರ್ಯಾರ ಜೊತೆ ಹೋಗ್ತಿದ್ದಾಳೆ ಏನು ಅನ್ನೋದು
ಅದೆಲ್ಲ ನೀವು ನನ್ನ ವ್ಲಾಗ್ಸಲ್ಲಿ ನೋಡಬೇಕು.
ನೋಡಬೇಕು.
ನನ್ನ ಬರ್ಡೇಗೆ ಹೋಗ್ತಾ ಇರೋದು.
ಅದೇ ನಿನ್ನ ನನ್ನ ಅಷ್ಟೇ, ನೀನೇ ಹೇಳ್ಬಿಡು ಯಾವ ಜಾಗ ಏನು ಅಂತ.
ಡೆಫಿನೆಟ್ಲಿ.
ನೋಡು, ಏ ಎಂಟಿ ಬಂಧನ್ ಅಂತನೂ ಒಂದಿರ್ಬೇಕಿತ್ತಲ್ಲ ದಿನ. ಇವಾಗ ನಿಮ್ಮ ಅಣ್ಣ ಅಂತಾನೆ ದಿನ ಅದೇ ಮಾಡ್ತಿರ್ತೀಯ ಅಂತ.
ಅಲ್ಲ,
ಅದ್ನಿಗೆ ಯಾರಣ್ಣ ತಂಗಿ ಇರಬೇಕಿತ್ತು ಅಲ್ಲ.
ಎನ್ ಟಿ ಬಂದನ್
ಅಯ್ಯೋ ನಿನ್ನು ಬಾಬಾ.
ಸಗದಾಗಿರ್ತದೆ. ಫುಲ್ ಟ್ಯಾಕ್ಸ್ ಮೇಲೆ ಟ್ಯಾಕ್ಸ್.
ಅಂಕಲ್, ಇವನಿಗೆ ತಂಗಿ ಆಗಲ್ವಾ ಯಾರೋ ನಿಮ್ಮ ಕಡೆ?
ಹ್ಮ್
ಯಾರಾಗ್ತಾರೆ ಇವನಿಗೆ ತಂಗಿ?
ನಮಸ್ಕಾರ ನಮಸ್ಕಾರ ಬ್ರದರ್, ಆರಾಮ
ಯಾರಿಗೂ?
ಇವನಿಗೆ?
ಸೂಪರ್.
ಇವನಿಗೆ ತಂಗಿ ಲೋಹಿತನ ಮಗಳಿದ್ದಾಳಲ್ಲ,
ಹ್ಞೂ ಓಕೆ
ಹೌದಾ?
ದೊಡ್ಡವರ ಮೇಲೆ ರಾಖಿ ಕಟ್ಟಕ್ಕೆ ಹೇಳಬೇಕು.
ನಿತೀಶನ್ ಮಗಳು, ನಿತೀಶನ್
ಏಯ್,
ಓಕೆ ಓಕೆ. ಅಲ್ಲ, ಬೆಂಗಳೂರಲ್ಲಿ ಇದ್ದಾರೆ ತಾನೆ ಅವರು?
ಮಗಳಿದ್ದಾಳೆ, ಲೋಹಿತನ್ ಮಗಳಿದ್ದಾಳೆ.
ಹಾಂ, ಇವಾಗ ಬಿಡ್ತಾ ಇದ್ದೀನಿ, ಬಿಟ್ಟೆ.
ಹ್ಞೂ ಓಕೆ ಓಕೆ.
ಇದ್ದಾರೆ ತಂಗಿಯರು ಇವನಿಗೀಗ.
ಸುಮ್ಮನೆ ಬೇರೆಯವ್ರ ತಂಗಿಗಿಂತ ಸ್ವಂತದಲ್ಲಿ ತಂಗಿ ಆ ಥರ ಇರಬೇಕು, ಅದೇ ಬೆಟರ್.
ಸ್ವಂತದವರೇ ಅವರು.
ಹಾಂ, ಆ ಥರ ಅದೇ ಬೆಟರು.
ಏ ಆರಾಮ್ ಆರಾಮ್ ಬ್ರದರ್.
ದೀಪನ್ ದೀಪನ ಅಣ್ಣ, ದೀಪನ್ ತಮ್ಮ,
ಹಾಂ,
ಹಾಂ, ಸುಮ್ಮನೆ
ಹ್ಞೂ, ಇಬ್ರು ಅಣ್ಣಾರೇ ಅವರು.
ಓಕೆ ಓಕೆ,
ಅದೇ
ನಿತೀಶ್ನು ಅಣ್ಣ, ಲೋಹಿತ್ನು ಅಣ್ಣ.
ಲೈಕ್ ಇವ್ರ ಫ್ರೆಂಡ್ ಮಗಳನ್ನೆಲ್ಲ ತಂಗಿ ಮಾಡೋಕ್ಕಾಗಲ್ಲ.
ಸರಿ ಸರಿ, ಹಾಂ ಹಾಂ,
ಏ ಏನಿದು?
ಎಕ್ಸಾಕ್ಟ್ಲಿ.
ಸರಿ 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 ಸರಿ.
ಆಫೀಸ್ ಮಾ ಫಾರ್ಮಲ್ಸ್.
ಹಾಂ, ಗಾಡಿ ಸೂಪರ್ ಆಗಿದೆ.
ಆಯಿತು, ನಿನ್ನ ಟ್ಯಾಗ್ ತೋಡ್ಬಿಟ್ಟು ನೋಡ್ಬಿಟ್ಟು ಲಾಸ್ಟ್ ಟೈಮೇ ಹೇಳ್ಬಿಟ್ರೆ ಎಲ್ಲರೂ ಟಿ ಸಿ
ಹೋಗಿದ್ದೆ ಮೊನ್ನೆ ಬೈ ಹೋಗಿದ್ದೆ,
ಹೌದಾ?
ಎಸ್ ಅಂತ.
ಏನು ಎಡವಟ್ಟಾಗಿ ಏನಿಲ್ಲ, ಚೆನ್ನಾಗಿದೆ.
ಅದು ಇನ್ನೇನು ಹೈಡ್ ಮಾಡೋದ್ರಲ್ಲಿ ಏನಿಲ್ಲ.
ಹಾಂ,
ಸೊ ಯಾ, ಗೊತ್ತಾಯ್ತು
ಹಾಗೆ
ಲಾಸ್ಟ್ ಟೈಮೇ ನೋಡು.
ಲಾಸ್ಟ್ ಟೈಮ್.
ಆ ಎ ಸಿದೊಂದು ಇದು ರಿವೈರಿಂಗ್
ಹ್ಞೂ.
It's no big deal.
ಮಾಡ್ಬಿಡೋಣ ಆ ಟೈಮಲ್ಲಿ. ಸರಿ.